Upendra ಅಭಿನಯದ ಮತ್ತು ನಿರ್ದೇಶನದ ಬಹುನಿರೀಕ್ಷಿತ ಚಿತ್ರ UI ನಟಿ ನಗರದ ಶೆರಾಟನ್ ಹೋಟೆಲ್ನಲ್ಲಿ ಬಿಡುಗಡೆಯಾಗಿದೆ. Shivarajkumar ಮತ್ತು Allu Aravind ಸಮಾರಂಭದಲ್ಲಿ ಟೀಸರ್ ಬಿಡುಗಡೆ ಮಾಡಿದ್ರು. ಈ ಸಮಾರಂಭದಲ್ಲಿ Public TV Ranganath, ನಿರ್ಮಾಪಕರಾದ K Manju, Priyanka Upendra, Lahari Velu, Manohar Naidu, Karthik Gowda, K P Shreekanth ಮುಂತಾದವರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ Upendra, ಸಿನಿಮಾ ಮಾಡಿದ ಮೇಲೆ ನಾವು ಮಾತನಾಡಬಾರ್ದು, ನೀವು ಮಾತಾಡಬೇಕು, ಅದೇ ಚಂದ. ಆದರೂ ಒಂದು ವಿಷಯ ಹೇಳುವುದಕ್ಕೆ ಇಷ್ಟಪಡ್ತೀನಿ. ಒಂದು ಸಿನಿಮಾದಲ್ಲೂ ಈ ವಿಷಯವನ್ನ ಹೇಳಿದ್ದೀನಿ. ಮನುಷ್ಯನಿಗೆ 3 ಸ್ಟೇಜ್ ಬರ್ತದಂತೆ. ಒಂದು ಸ್ಟೇಜ್ನಲ್ಲಿ ನಾನು ಸರಿ ಇದ್ದೀನಿ, ಪ್ರಪಂಚ ಸರಿ ಇಲ್ಲ ಎಂದೆನಿಸುತ್ತದಂತೆ. ಇದು ಚಿಕ್ಕ ವಯಸ್ಸಿನಲ್ಲಿ ಬರುವ ಯೋಚನೆ. ಆಗ ಒಂದಿಷ್ಟು ಸಿನಿಮಾಗಳನ್ನ ಮಾಡಿದೆ. ಸ್ವಲ್ಪ ಮೆಚೂರಿಟಿ ಬರ್ತಾ ಇದ್ದಂತೆ ನನ್ನಲ್ಲೇನೋ ಕೊರತೆ ಇದೆ, ಹೊರಗೆ ಎಲ್ಲವೂ ಸರಿ ಇದೆ ಎಂದೆನಿಸಿತು. ಅದಕ್ಕೊಂದಿಷ್ಟು ಸಿನಿಮಾ ಮಾಡಿದೆ. ಆಮೇಲೆ ಪರಿಸ್ಥಿತಿಗೆ ಬಂದೆ ಎಂದರೆ ನಾನು ಸರಿ ಇದ್ದೀನಿ, ಎಲ್ಲವೂ ಸರಿಯಾಗಿಯೇ ಇದೆ ಎಂದೆನಿಸುತ್ತಿದೆ. ನನಗೆ ಏನು ಹೇಳಬೇಕು ಗೊತ್ತಾಗ್ಲಿಲ್ಲ. ಸುಮ್ಮನೆ ಸಿನಿಮಾಗಳಲ್ಲಿ ನಟನೆ ಮಾಡ್ತಾ ಹೋದೆ. ಅದರ ನಂತರವೂ ಯಾವುದೋ ಒಂದು ಶಕ್ತಿ ನಿನಗಿನ್ನೂ ಕೆಲಸವಿದೆ, ನೀನೇನೋ ಮಾಡಬೇಕು ಅಂತ ಈ ಸಿನಿಮಾ ಮಾಡಿಸಿದೆ. ಈ ಸಿನಿಮಾ ಮಾಡಿರುವುದೇ ನೀವುಗಳು ಮಾತನಾಡಬೇಕು ಅಂತ, ನಾನು ಮಾತನಾಡಬೇಕು ಅಂತಲ್ಲ. ಇಷ್ಟೇ ವಿಷಯ. UI ಆಗಬೇಕು, ಅದೇ ಸಿನಿಮಾ, ನೀವೆಲ್ಲರೂ ನಾನಾಗಬೇಕು ಅನ್ನೋದೇ ಸಿನಿಮಾ ಎಂದರು. UI ಚಿತ್ರದ ಟೀಸರ್ಗೆ ಬಹಳ ಮೆಚ್ಚುಗೆ ವ್ಯಕ್ತವಾಗಿದ್ದು, ಚಿತ್ರದ ಬಗ್ಗೆ ನಿರೀಕ್ಷೆ ಇನ್ನಷ್ಟು ಹೆಚ್ಚಾಗಿದೆ.